ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲ ಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 6ನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕಪ್ರಭುಗಳ ಕುರಿತಾದ ಕಲ್ಯಾಣದ ಪ್ರಸಂಗಗಳ ಮುಂದುವರಿದ 2ನೇ ಭಾಗದಲ್ಲಿ ಗೋಪಾಲಕರಿಗೆ ಬುದ್ಧಿ ಕಲಿಸಿದ್ದು, ಕಾಳಂಭಟ್ಟನಿಗೆ ಈಶ್ವರ ದರ್ಶನ ಮಾಡಿಸಿದ್ದು, ಪ್ರಭುಗಳು ಹಳ್ಳಿಖೇಡಕ್ಕೆ ಹೋಗಿ ಬಂದದ್ದು ಹಾಗೂ ನರಸಿಂಹ ತಾತ್ಯಾನ ಮುಂಜಿವೆ ಪ್ರಸಂಗವೆಂಬ 5ನೇ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಅಲೌಕಿಕ ಸಾಮರ್ಥ್ಯ ಸಂಪನ್ನ ವಿಭೂತಿಗಳ ಚರಿತ್ರೆಯು ಚಮತ್ಕಾರಿಕವಾಗಿರುತ್ತವೆ. ಸಾಧಾರಣ ಲೋಕಸಮೂಹಕ್ಕಿಂತ ಅವರ ಕಾರ್ಯಕ್ಷೇತ್ರವು ಬಹು ವಿಸ್ತಾರವಾಗಿದ್ದು ಅದು ತಮ್ಮ ಅಂಗೀಕೃತ ಕಾರ್ಯಕ್ಕೆ ತಾದಾತ್ಮ್ಯ ಹೊಂದುತ್ತದೆ. ಅವರ ಆದಿ ಭೌತಿಕ ದೇಹವು ಸಹ ಕಾರ್ಯಕ್ಷೇತ್ರದ ಪ್ರಮಾಣದಿಂದ ವಿಕಾಸ ಹೊಂದುತ್ತದೆ. ಅದರಿಂದ ಸಹಜವಾಗಿ ಅವರ ಕಾರ್ಯವೂ ಸಹ ಸಾಮಾನ್ಯ ಬುದ್ಧಿ ಮರ್ಯಾದೆಯ ಆಚೆಗೆ ಹೋಗುತ್ತದೆ. ಆ ಬುದ್ಧಿ ಮರ್ಯಾದೆಯ ಆಚೆಗಿನ ಕಾರ್ಯಗಳಿಗೆ ಚಮತ್ಕಾರಗಳು ಅಥವಾ ಲೀಲೆಗಳೆಂದು ಕರೆಯಲ್ಪಡುತ್ತದೆ. ಸೃಷ್ಟಿಯ ಸರ್ವ ನಿಯಮಗಳು ಸ್ಪಷ್ಟ ಪದಾರ್ಥಗಳಿಗೆ ಇರುತ್ತವೆ. ಅಂತಹ ನಿಯಮಗಳು ಉಲ್ಲಂಘಿಸುವುದು ಯಾರಿಗೂ ಕೂಡ ಶಕ್ಯವಿರುವುದಿಲ್ಲ. ಹೀಗಿದ್ದು ಕೆಲವೊಂದು ಲೋಕೋತ್ತರ ವಿಚಿತ್ರ ಸಂಗತಿಗಳು ನಮ್ಮ ನೋಟದಲ್ಲಿ ಅಥವಾ ಕೇಳಿಕೆಯಲ್ಲಿ ಸಂಭವಿಸಿದರೆ ಅದರ ಕಾರಣ ನಿಯಮವು ನಮಗೆ ಅಜ್ಞಾತವಾಗಿರುವುದರಿಂದ ನಾವು ಆ ಅಘಟಿತ ಘಟನೆಯನ್ನು ಕಂಡು ವಿಸ್ಮಿತರಾಗುತ್ತೇವೆ. ಆದರೆ ಅದಕ್ಕೂ ಕೆಲವೊಂದು ನಿಯಮಬದ್ಧತೆ ಇರುತ್ತದೆ. ಪರಮೇಶ್ವರನು ಸೃಷ್ಟಿ ನಿರ್ಮಾಣ ಮಾಡುವಾಗ ಅದಕ್ಕೆ ಯಾವ ಯಾವ ನಿಯಮಗಳನ್ನು ಹಾಕಿಕೊಟ್ಟಿರುವನೋ ಅವು ಸೃಷ್ಟಿ ರಚನೆಯ ಇರುವ ತನಕ ಉಳಿಯತಕ್ಕವುಗಳೇ. ಸೃಷ್ಟಿಯ ಪ್ರತಿಯೊಂದು ಪದಾರ್ಥದಲ್ಲಿ ಗುಣಧರ್ಮವು ಅದನ್ನು ಬಿಟ್ಟು ಎಂದೂ ಹೋಗುವುದಿಲ್ಲ. ಮಾನವೇ ದೇಹಧರ್ಮ, ಮಾನವ ಶರೀರ ಇರುವ ತನಕ ಹಾಗೆಯೇ ಇರುವುದು. ಅಂತೆಯೇ ಭೂಲೋಕದಲ್ಲಿ ಅಂಶಾವತಾರ ಮತ್ತು ಪೂರ್ಣಾವತಾರವೆಂಬ ಎರಡು ಪ್ರಕಾರದ ಅವತಾರಗಳಾಗುತ್ತವೆ. ಅಂಥವರು ದೇಹಧಾರಿಗಳಾಗಿದ್ದರೆ ತಮ್ಮ ತಮ್ಮ ದೇಹ ಧರ್ಮಗಳನ್ನು ಯಥಾವತ್ತಾಗಿ ಪರಿಪಾಲಿಸುತ್ತಾರೆ. ಅವರಿಂದ ಘಟಿಸಿದ ಲೋಕ ವಿಲಕ್ಷಣ ಕೃತಿಗಳು ಅಂಥವರು ತಮ್ಮ ಸಂಕುಚಿತ ಸ್ವಾರ್ಥವನ್ನು ವಿಶಾಲ ಹಾಗೂ ವಿಸ್ತೃತ ಮಾಡಿ ಸ್ವತಃ ಆಚರಣೆಯಿಂದ ಮತ್ತು ಅಂತಃಕರಣದಿಂದ ವಿಶ್ವರೂಪಕ್ಕೆ ತಾದಾತ್ಮ್ಯ ಭಾವ ಪ್ರಕಟ ಮಾಡಿದ್ದೇ ಕಾರಣವಾಗಿರುತ್ತದೆ. ಆ ದಿಶೆಯಲ್ಲಿ ಪ್ರಭುವಿನ ಚರಿತ್ರೆಯೂ ಕೂಡ ನಡೆಯಿತು. ಅದು ಎಂತೆಂದರೆ, ಒಬ್ಬ ಗೋಪಾಲಕನು ಒಂದು ದಿನ ಗರ್ಭಸ್ಥ ಎಮ್ಮೆಯ ಮೇಲೆ ಕುಳಿತು ಅದನ್ನು ಓಡಿಸ ಹತ್ತಿದನು. ಪ್ರಭುಗಳು ಹೀಗೆ ಮಾಡಬೇಡವೆಂದರು. ಆತನು ಕೇಳದೆ ಮತ್ತೆ ಎಮ್ಮೆಯ ಮೇಲೆ ಕುಳಿತು ಅದನ್ನು ಓಡಿಸಲು ಕೋಪಗೊಂಡ ಪ್ರಭುಗಳು, ನೀನು ಇನ್ನು ಮುಂದೆ ಈ ಎಮ್ಮೆಯ ಮೈಗೆ ಕೈ ಹಚ್ಚಿದೆಯಾದರೆ ನೋಡು ಎಂದು ಗದರಿಸಿದರು. ಆದರೆ ಆ ಗೋಪಾಲಕನು ಏನಾಗುತ್ತದೆ ನೋಡೋಣವೆಂದು ಮತ್ತೆ ಎಮ್ಮೆಯ ಮೇಲೆ ತನ್ನ ಎರಡೂ ಕೈಗಳನ್ನು ಇರಿಸಿದನು. ಆಗ ಪ್ರಭುಗಳು ನಗುತ್ತಾ, ಆ ಎಮ್ಮೆ ಬಹಳ ಕೆಟ್ಟದಿದೆ, ನಿನ್ನ ಕೈಯನ್ನು ಹಿಡಿದುಕೊಂಡು ಕುಳಿತಿದ್ದು ಎಚ್ಚರಿಕೆ ಎನ್ನುವಷ್ಟರಲ್ಲಿ ಆ ಗೋಪಾಲಕನ ಎರಡು ಕೈಗಳು ಎಮ್ಮೆಗೆ ಅಂಟಿಕೊಂಡವು. ಎಮ್ಮೆಯು ಗಾಬರಿಯಿಂದ ಓಡಹತ್ತಿತು. ಗೋಪಾಲಕನು ಆ ಎಮ್ಮೆಗೆ ನೇತಾಡ ಹತ್ತಿದನು. ಉಳಿದ ಗೋಪಾಲಕರಿಗೆಲ್ಲ ಇದು ವಿನೋದವಾಯಿತು. ಆ ಗೋಪಾಲಕನು, ಪ್ರಭು ಸತ್ತೇ ಸತ್ತೇ, ಇನ್ನೊಮ್ಮೆ ಹೀಗೆ ಮಾಡಲಾರೆ ಎಂದು ಅಳಹತ್ತಿದನು. ಆಗ ಅವನ ಸ್ಥಿತಿಯನ್ನು ಕಂಡು ಪ್ರಭುವಿಗೆ ದಯ ಮೂಡಿತು. ಪ್ರಭು ಓಡುತ್ತಾ ಹೋಗಿ ಆ ಎಮ್ಮೆಯನ್ನು ತಡೆದು ನಿಲ್ಲಿಸಿದರು. ಅದರ ಬೆನ್ನ ಮೇಲೆ ಕೈಯಾಡಿಸಿ, ಬಾಯಿ, ಅವನು ಇನ್ನೊಮ್ಮೆ ನಿನಗೆ ಹೀಗೆ ಉಪದ್ರವ ಕೊಡಲಾರನು, ಒಮ್ಮೆ ಕ್ಷಮಿಸು, ಅವನನ್ನು ಬಿಟ್ಟು ಬಿಡು ಎನ್ನಲು ಅವನ ಕೈಗಳು ಬಿಡುವವು. ಆಗ ಗೋಪಾಲಕನಿಗೆ ಚೆನ್ನಾಗಿ ಬುದ್ಧಿ ಬರುವುದು. ಹೀಗೆ ಪ್ರಭುಗಳು ಎಲ್ಲ ಪ್ರಾಣಿಗಳಲ್ಲೂ ದೇವರಿದ್ದಾನೆ ಎಂದು ಬುದ್ಧಿ ಕಲಿಸಿದರು. ಕಲಬುರಗಿಯ ನಿವಾಸಿ ಮೇಲಗಿರಿ ಭಟ್ಟ ಎಂಬ ಹೆಸರಿನ ವೈದಿಕ ಬ್ರಾಹ್ಮಣನು ಕಲ್ಯಾಣದಲ್ಲಿ ಪ್ರಭುವಿನ ಮನೆಯ ಹತ್ತಿರವೇ ಬಂದು ಇರಹತ್ತಿದನು. ಅವನು ಪ್ರಭುವಿನಿಗಿಂತ ವಯಸ್ಸಿನಲ್ಲಿ 4 ವರ್ಷ ದೊಡ್ಡವನು. ಆದರೂ ಅವನಿಗೆ ಪ್ರಭುವಿನ ಬಗ್ಗೆ ಬಹಳ ಭಕ್ತಿಯಿತ್ತು. ಮನೆತನದಿಂದ ಬಡವನಾದ್ದರಿಂದ ಅವನು ಕಲ್ಯಾಣದಲ್ಲಿ ಭಿಕ್ಷುಕ ವೃತ್ತಿಯಿಂದ ಉಪಜೀವಿಸುತ್ತಿದ್ದನು. ಪ್ರಭುವಿನ ಮನೆಯ ಹತ್ತಿರ ಸೋಮೇಶ್ವರ ದೇವಸ್ಥಾನವಿರಲು ಅಲ್ಲಿ ಮೇಲಗಿರಿ ಭಟ್ಟನು ನಿತ್ಯ ಪೂಜೆ ಮಾಡುತ್ತಿದ್ದನು. ಹೀಗಿರಲು ಒಂದು ದಿನ ಅಲ್ಲಿಗೆ ಬಂದ ಬಾಳಭಟ್ಟನು ಇವನು ಮಾಡಿದ ಪೂಜೆಯನ್ನು ಮುರಿದು ಅವನು ಮತ್ತೆ ದೇವರ ತಲೆಯ ಮೇಲೆ ನೀರನ್ನು ಸುರಿದನು. ಅದನ್ನು ಕಂಡ ಮೇಲಗಿರಿಯು ಒದರುವುದನ್ನು ಕೇಳಿ ಪ್ರಭು ಹೊರಗೆ ಬಂದು ಅವನನ್ನು ಕುರಿತು, ಕಾಳ್ಯ, ಅಂದಿನಿಂದ ಮೇಲಗಿರಿ ಭಟ್ಟನು ಕಾಳಂಭಟ್ಟನಾದನು. ಕಾಳ್ಯ, ಕಲ್ಲಿನ ದೇವರ ಪೂಜೆ ಮುರಿದನೆಂದು ಇಷ್ಟೊಂದು ಒದರುವುದು ಏಕೆ ಎಂದು ಕೇಳಲು ಆಗ ಮೇಲಗಿರಿ ಭಟ್ಟನು, ಹಾಗಾದರೆ ನಮ್ಮಂಥವರಿಗೆ ಜೀವಂತ ದೇವರು ಅದು ಹೇಗೆ ಸಿಗುವನು ಎಂದು ನುಡಿಯುವನು. ಆಗ ಪ್ರಭುಗಳು, ನಿನಗೆ ನಿಜವಾದ ದೇವರನ್ನು ನೋಡುವ ಇಚ್ಛೆ ಇದೆಯೋ ಎಂದು ಕೇಳುವರು. ಅದಕ್ಕೆ ಭಟ್ಟನು, ಇಚ್ಛೆ ಬಹಳಷ್ಟಿದೆ, ಆದರೆ ಅವನನ್ನು ತೋರಿಸುವವರಾರು ಎನ್ನಲು ಪ್ರಭುಗಳು ನಕ್ಕು ಆತನನ್ನು ಕುರಿತು ಕಣ್ಣು ಮುಚ್ಚಿಕೊಂಡು ಶಂಕರನ ಮುಂದೆ ಕೂರಲು ಹೇಳುವರು. ಅವನು ಹಾಗೆಯೇ ಮಾಡುವನು. ಕೆಲ ಕ್ಷಣದಲ್ಲಿ ಕಣ್ಣು ತೆರೆಯಲು ಹೇಳಿದರು. ಆಗ ಆಶ್ಚರ್ಯವೆಂಬಂತೆ ಆ ಬಿಲ್ವಾರ್ಚನೆ ಮಾಡಿದ ಪಿಂಡದ ಜಾಗದಲ್ಲಿ ಜಟಾ ಭಸ್ಮಾಂಕಿತನಾದ ಸಾಕ್ಷಾತ್ ಶಿವನೇ ಕಾಣಿಸಿಕೊಂಡನು. ಆಗ ಕಾಳಂಭಟ್ಟನು ಚಕಿತನಾಗಿ ಶಿವನಿಗೆ ಕೈಮುಗಿದುಕೊಂಡು ನಿಂತನು. ಪ್ರಭುಗಳು ಕೂಡ ಅವನ ಹತ್ತಿರವೇ ನಿಂತಿದ್ದರು. ಇದು ಪ್ರಭುಲೀಲೆ ಎಂದು ಆತನಿಗೆ ಖಾತರಿಯಾಯಿತು. ಮರುಕ್ಷಣದಲ್ಲಿ ಯಥಾವತ್ತಾಗಿ ಅಲ್ಲಿ ಲಿಂಗವೇ ಕಾಣಹತ್ತಿತು. ಆ ದಿನದಿಂದ ಅವನಿಗೆ ಪ್ರಭು ಸಾಮರ್ಥ್ಯದ ಅರಿವಾಯಿತು. ಪ್ರಭುವಿನಲ್ಲಿ ಅವನ ಭಕ್ತಿ ಇಮ್ಮಡಿಸಿತು. ಮುಂದೆ ಅವನು ಅತ್ತೆಯ ಮನೆಯಲ್ಲಿ ಊಟ ಮಾಡಹತ್ತಿದನು. ಅದಕ್ಕಾಗಿ ಅವನು ದಿನಾಲು ಹಲಸಿನ ಎಲೆಗಳನ್ನು ತಂದು ಊಟ ಮಾಡಬೇಕಾಗುತ್ತಿತ್ತು. ಇಲ್ಲದಿದ್ದರೆ ಅವನಿಗೆ ಊಟವಿದ್ದಿಲ್ಲ. ಅದು ಅವನಿಗೆ ಹಿಡಿಸದೆ ಮುಂದೆ ಸ್ವತಂತ್ರವಾಗಿ ಉದರ ಪೋಷಣೆ ಮಾಡಿಕೊಳ್ಳ ಹತ್ತಿದನು. ತದನಂತರ ಅದೂ ಸಾಗದೆ ಅವನಿಗೆ ಊಟದ ಚಿಂತೆಯಾಯಿತು. ಪ್ರಭುಗಳ ಕೃಪೆಯಿಂದಾಗಿ ಅಂದು ಮುಂಜಾನೆ ಇಬ್ಬರು ಅಂತ್ಯಜರು ತಾವು ತಂದ ಬಾಳಲೆ ಗಂಟನ್ನು ಕಾಳಂಭಟ್ಟನಿಗೆ ಒಪ್ಪಿಸಿ, ಇದು ಬಾವು ಸಾಹೇಬ ಕುಲಕರ್ಣಿ ನಿನಗೆ ಕೊಟ್ಟು ಬರಲು ಹೇಳಿದರೆಂದು ಹೇಳಿ ಅಲ್ಲಿಂದ ಹೊರಟು ಹೋದರು. ಕಾಳಂಭಟ್ಟನು ಅವರ ಹೆಸರೇನೆಂದು ಕೇಳಲು ಒಬ್ಬನು ಭಯ್ಯ ಎಂದು ಇನ್ನೊಬ್ಬನು ಮಾಣಿಕ್ಯ ಎಂದು ಹೇಳಿದರು.
ಕಾಳಂಭಟ್ಟನು ಅವರಿಗೆ ಊಟ ಮಾಡಲು ಹೇಳಲು ಅವರು ಮತ್ತೆ ಬರುವುದಾಗಿ ಹೇಳಿ ಅಲ್ಲಿಂದ ಹೊರಟು ಹೋದರು. ಈ ಕಾರ್ಯ ಯಥಾವಿಧಿಯಾಗಿ ದಿನಾಲೂ ಸಾಗಲು ಒಂದು ದಿನ ಕಾಳಂಭಟ್ಟನು ಆ ಊರಿಗೆ ಹೋಗಿ ಭಾವು ಸಾಹೇಬ ಕುಲಕರ್ಣಿಗೆ ಭೇಟಿಯಾಗಿ ಅವರನ್ನು ಕೇಳಲು ಅವರು ನಾನು ಬಾಳೆ ಎಲೆ ಕಳುಹಿಸುತ್ತಿಲ್ಲವಲ್ಲ ಎನ್ನಲು ಕಾಳಂಭಟ್ಟನು ಇದೆಲ್ಲವೂ ಪ್ರಭುಲೀಲೆ ಎಂದು ಬಗೆದು ಅವರಲ್ಲಿ ಬಂದು ಅವರ ಪಾದಕ್ಕೆರಗಿ ಕಣ್ಣೀರ ಧಾರೆ ಹರಿಸಿದನು. ಪ್ರಭುಗಳು ನನ್ನ ಸಲುವಾಗಿಯೇ ನೀವು ಅಂತ್ಯಜರಾಗಿ ಬರಬೇಕಾಯಿತೆಂದು ಹೇಳಿ ಹಿಂದೆ ದ್ವಾಪರದಲ್ಲಿ ನಡೆದ ಕೃಷ್ಣ ಸುಧಾಮನ ಕಥೆಯನ್ನು ಅಲ್ಲದೆ ಕಲಿಯುಗದಲ್ಲಿ ಪಾಂಡುರಂಗ ದಾಮೋಜಿ ಪಂತನ ಸತ್ಕಥೆಯನ್ನು ನೆನೆದು ಗಳೋ ಎಂದು ಅಳಹತ್ತಿದನು. ಪ್ರಭು ಅವನಿಗೆ ಸಮಾಧಾನಪಡಿಸಿ ನೀನು ಎಂದೆಂದೂ ನನ್ನೊಂದಿಗಿರುವೆ ಎಂದು ಹರಸಿ ಕಳುಹಿಸಿದರು. ಮುಂದೆ ಅವನು ತನ್ನ ಜೀವನದುದ್ದಕ್ಕೂ ಮಾಣಿಕ ನಗರದಲ್ಲಿ ಪ್ರಭುವಿನ ಸೇವೆಯಲ್ಲಿ ನಿಂತನು. ಇವತ್ತಿಗೂ ಅವನ ವಂಶಜರೇ ಪ್ರಭು ಸಮಾಧಿಯ ಮುಖ್ಯ ಅರ್ಚಕರಾಗಿರುವರು. ಕಲ್ಯಾಣದ ಪೂರ್ವಕ್ಕೆ 24 ಮೈಲಿ ದೂರದಲ್ಲಿ ಹಳ್ಳಿಖೇಡ ಎಂಬ ದೊಡ್ಡ ಊರು ಇದೆ. ಆ ಊರಿನಲ್ಲಿ ಬಾಲಚಂದ್ರ ದೀಕ್ಷಿತ ಎಂಬ ಅಗ್ನಿಹೋತ್ರಿ ಬ್ರಾಹ್ಮಣರಿದ್ದರು. ಅವರು ವಿದ್ವಾಂಸರು ಹಾಗೂ ಸದಾಚಾರ ಸಂಪನ್ನರಾಗಿದ್ದರು. ಅವರ ಶಿಷ್ಯ ಸಂಪ್ರದಾಯವೂ ಕೂಡ ಬಹುದೊಡ್ಡದಾಗಿತ್ತು. ಜನಗಳಿಗೆ ಅವರನ್ನು ಕಂಡರೆ ಬಹು ಪ್ರೀತಿಯಿತ್ತು. ಅವರು ಯಾವಾಗಲಾದರೊಮ್ಮೆ ಕಲ್ಯಾಣಕ್ಕೆ ಬರುತ್ತಿದ್ದರು. ಅವರಿಗೆ ಮನೋಹರ ನಾಯಕರ ಸ್ನೇಹವಿತ್ತು. ಮುಂದೆ ಮನೋಹರ ನಾಯಕರು ತೀರಿಕೊಂಡ ಮೇಲೆಯೂ ಕಲ್ಯಾಣಕ್ಕೆ ಬಂದರು. ಆಗ ಬಯಮ್ಮ ಅವರಿಗೆ ಯೋಗ್ಯ ಸತ್ಕಾರ ಮಾಡಿದಳು. ಅಷ್ಟರಲ್ಲಿ ಅವರು ಪ್ರಭುವಿನ ತೇಜವನ್ನು ಕಂಡು ಚಕಿತರಾದರು. ಅಲ್ಲದೆ ತಾಯಿಯಿಂದ ಎಲ್ಲ ಸಂಗತಿಯನ್ನು ಅರಿತು ಅವರನ್ನು ಕರೆದುಕೊಂಡು ಹಳ್ಳಿಖೇಡಿಗೆ ಹೊರಟರು. ಪ್ರಭು ಕೂಡ ಅವರೊಂದಿಗೆ ಹಳ್ಳಿಖೇಡಿಗೆ ಬಂದರು. ಆದರೆ ತನ್ನ ನಡವಳಿಕೆಯಲ್ಲಿ ಅವರು ತಿಲಮಾತ್ರವೂ ಬದಲಾವಣೆಯಾಗಲಿಲ್ಲ. ಪ್ರಭು ಹೇಗೆ ನಡೆದುಕೊಂಡರು ಅವರಿಗೆ ಯಾರೂ ಕೂಡ ಪ್ರತಿಬಂಧಕವನ್ನು ಹಾಕಬಾರದೆಂದು ಅವರು ಮನೆಯಲ್ಲಿ ಎಲ್ಲರಿಗೂ ಹೇಳಿದರು. ಪ್ರಭುಗಳು ಅನೇಕ ಪ್ರಕಾರವಾಗಿ ದೀಕ್ಷಿತರ ತಾಳ್ಮೆಯನ್ನು ಪರೀಕ್ಷಿಸಿದರು. ಕೊನೆಗೆ ಪ್ರಭುಗಳು ಅವರ ಮನೆಯ ಹೋಮಕುಂಡದಲ್ಲಿಯೇ ತನ್ನ ಪ್ರಾತಃವಿಧಿಯನ್ನು ಮಾಡಿದರು. ಆದರೆ ಯಾರೂ ಕೂಡ ಬೇಜಾರು ಮಾಡಿಕೊಳ್ಳಲಿಲ್ಲ. ದೀಕ್ಷಿತರು ಅದನ್ನು ಸ್ವಚ್ಛ ಮಾಡಲು ಹೋದಾಗ ಅವರಿಗೆ ಬಂಗಾರದ ತುಂಡೊಂದು ಸಿಕ್ಕಿತು. ಮುಂದೆ ಈ ಮನೆತನದ ಮೇಲೆ ಸಂಪೂರ್ಣವಾಗಿ ಪ್ರಭುವಿನ ಕೃಪಾದೃಷ್ಟಿಯಿತ್ತು. ಬಾಲಚಂದ್ರ ದೀಕ್ಷಿತರ ಸುಪುತ್ರನಾದ ನಾರಾಯಣ ದೀಕ್ಷಿತರು ಮುಂದೆ ಪ್ರಭುವಿನ ಶಿಷ್ಯರಾದರು. ಮುಂದೆ ಅವರ ಮನೆತನದವರೆಲ್ಲರೂ ಅಧಿಕ ಪ್ರಸಿದ್ಧಿಗೆ ಬಂದು ಪ್ರಭು ಪ್ರತ್ಯಕ್ಷ ಆಗಿನ ನಾರಾಯಣನೇ ಇದ್ದಾರೆಂದು ದೀಕ್ಷಿತರು ಯಾವಾಗಲೂ ನುಡಿಯುತ್ತಿದ್ದರು. ಕೆಲವು ಕಾಲ ಪ್ರಭು ಹಳ್ಳಿಖೇಡದಲ್ಲಿ ಎದ್ದು ನಂತರ ಮತ್ತೆ ಕಲ್ಯಾಣಕ್ಕೆ ಬರುವರು. ಪ್ರಭುವಿನಿಂದ ಕಲ್ಯಾಣದ ಸುತ್ತಮುತ್ತ ಎಲ್ಲಿ ಹೋದರಲ್ಲಿಯೂ ಅವರಿಂದ ಅನೇಕ ಲೀಲೆಗಳು ಜರುಗುತ್ತಿದ್ದವು. ಅವರ ಮನೆಯಲ್ಲಿ ದಾನ ಧರ್ಮವೇ ನಡೆಯುತ್ತಿತ್ತು. ಪ್ರಭುವಿಗೆ ಯಾರಾದರೂ ಉತ್ತಮವಾದ ಅರಿವೆ ಕೊಟ್ಟರೆ ಅವು ಮತ್ತೊಂದೆಡೆಗೆ ಅವು ಮತ್ತೊಂದೆಡೆಗೆ ಮಾರನೇ ದಿನ ಯಾರಾದರೂ ಬಡ ಬಗ್ಗರ ದೀನ ದಲಿತರ ಮೈಮೇಲಿರುತ್ತಿದ್ದವು. ಪ್ರಪಂಚದ ಚಿಂತೆ ಪ್ರಭುವಿಗೆ ಎಂದೂ ಕೂಡ ಬರಲಿಲ್ಲ. ಮಾವನ ಇಚ್ಛೆಯಂತೆ ಅಣ್ಣ ಹನುಮಂತರಾವ ದಾದಾನು ಏನಾದರೂ ಮಾಡಿ ಮನೆ ನಡೆಸುತ್ತಿದ್ದನು. ಅದು ಸಾಕಾಗದೆ ಮಾವನು ಪ್ರಭುವಿಗೆ ಜಕಾತನಾಕದಲ್ಲಿ ಕಾರಕೋನ ಕೆಲಸ ಕೊಡಿಸಿದನು. ಆದರೆ ಅದರಿಂದ ಬಂದ ಹಣವನ್ನು ದೀನ ದಲಿತರಿಗೆ ಹಂಚಿ ಖಾಲಿ ಕೈಯಿಂದ ಮನೆಗೆ ಬರುತ್ತಿದ್ದರು. ಮುಂದೆ ಪ್ರಭು ಆ ನೌಕರಿಯನ್ನು ಬಿಟ್ಟು ಬಿಟ್ಟರು. ಅತ್ತ ಹಳ್ಳಿಖೇಡದ ಬಾಲಚಂದ್ರ ದೀಕ್ಷಿತರು ತಮ್ಮ ಕನ್ಯೆಯನ್ನು ಹಣಮಂತ ದಾದಾನಿಗೆ ಕೊಟ್ಟು ಮದುವೆ ಮಾಡಿದರು. ಆದರೆ ಮನೆಯಲ್ಲಿ ಊಟಕ್ಕೆ ಕಷ್ಟವಾಗುತ್ತಿತ್ತು. ಮುಂದೆ ಬೈಯಮ್ಮನ ಕಿರಿಯ ಮಗ ನರಸಿಂಹನ ಮುಂಜಿವೆ ಕಾರ್ಯ ಮಾಡಬೇಕಾಗಿತ್ತು. ಬೈಯಮ್ಮಳಿಗೆ ಬಹಳ ಚಿಂತೆಯಾಯಿತು. ಈ ವಿಚಾರ ತಿಳಿದ ಪ್ರಭು ಮಾರನೇ ದಿನ ಸೋಮೇಶ್ವರನ ಗುಡಿಯಲ್ಲಿರುವ ಗಣಪತಿಯ ಎದುರಿಗೆ ಕುಳಿತರು. ಅಂದು ಸಾಯಂಕಾಲ ವೆಂಕಪ್ಪ ಎಂಬ ಪೂಜಾರಿಯು ಪೂಜೆಗೆಂದು ಸಕಲ ಸಾಹಿತ್ಯವನ್ನು ಅಲ್ಲಿ ತಂದಿಟ್ಟನು. ಅವನು ಪುತ್ರಪ್ರಾಪ್ತಿಗಾಗಿ ಹರಕೆ ಹೊತ್ತಿದ್ದನು. ಅದರಂತೆ ಅವನಿಗೆ ಪುತ್ರ ಪ್ರಾಪ್ತಿಯಾಯಿತು. ಆತನು ಪ್ರಭುವಿನ ಪೂಜೆ ಮಾಡಿದನು. ಅವನು ತಂದ ಬಟ್ಟೆಯು ತಾತ್ಯಾಗೆ ಸರಿಹೋದವು. ಹೀಗೆ ಮುಂಜಿಯ ಕಾರ್ಯ ಸಾಂಗವಾಗಿ ಜರುಗಿತು. ಇಷ್ಟೆಲ್ಲ ಲೀಲೆಗಳು ಪ್ರಭುವಿನಿಂದ ದಿನಾಲೂ ಜರುಗಿದವು. ಆದರೆ ಸೋದರ ಮಾವನ ಅರಿವಿಗೆ ಇನ್ನೂ ಪ್ರಭು ನಿಲುಕಲೇ ಇಲ್ಲ ಎನ್ನುವಲ್ಲಿಗೆ ಈ ಅಧ್ಯಾಯವು ಇಲ್ಲಿಗೆ ಮುಕ್ತಾಯವಾಗುತ್ತಿದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.